Hello friends, ಎಲ್ಲರಿಗೂ ನಮಸ್ಕಾರಗಳು. Sai Gayatri by Saikiran ನಿಮ್ಮೆಲ್ಲರಿಗೂ ಸ್ವಾಗತ. ಸೊ ಫ್ರೆಂಡ್ಸ್, ನಮಗೆ ಒಂದು ಈ ಒಂದು ವಿಡಿಯೋದಲ್ಲಿ ವೈಕುಂಠ ಏಕಾದಶಿ ದಿವಸ ಪೂಜೆ ಮಾಡುವಂಥ ಒಂದು ಶುಭ ಮುಹೂರ್ತಗಳು, ಪಾರಣ ಸಮಯ ಮತ್ತು ಉಪವಾಸವನ್ನು ನಾವು ಯಾವ ರೀತಿ ಆಚರಣೆ ಮಾಡಬೇಕು, ಯಾವ ತಪ್ಪುಗಳನ್ನು ಮಾಡಬಾರ್ದಂತ ಸಹ ತಿಳಿಸ್ಕೊಡ್ತಾ ಇದ್ದೇನೆ. ಬನ್ನಿ ನೋಡೋಣಂತೆ. ಈ ಏಕಾದಶಿ ನಾವು ಮುಕ್ಕೋಟಿ ಏಕಾದಶಿ ಅಂತ ಸಹ ಕರೆಯುತ್ತೇವೆ. ನಾನು ನಿಮಗೆ ವೈಯಕ್ತಿಕವಾಗಿ ಹೇಳುವುದಾದರೆ, ಈ ಯಾರಿಗೆಲ್ಲ ಈ ಇಪ್ಪತ್ತ್ಮೂರು ಏಕಾದಶಿಯನ್ನು ಆಚರಣೆ ಮಾಡೋದು ಆಗಿಲ್ವೋ ಅವರು ಈ ಏಕಾದಶಿ, ಈ ವೈಕುಂಠ ಏಕಾದಶಿ ಆಚರಣೆ ಮಾಡಿದರೆ ಮಾತ್ರ ನಮಗೆ ಇಪ್ಪತ್ನಾಲ್ಕು ಏಕಾದಶಿಗಳು ಸಹ ಆಚರಣೆ ಮಾಡಿದಂತೆ ಫಲ ನಮಗೆ ಸಿಗ್ತದೆ. ಆದ್ದರಿಂದ ವಿಷ್ಣು ಸ್ವಯಂವಾಗಿ ಭೂಮಿ ಮೇಲೆ ಬಂದು ತಮ್ಮ ಒಂದು ಯಾರು ಈ ಏಕಾದಶಿಯನ್ನು ಆಚರಣೆ ಮಾಡಿರ್ತಾರೋ ಅವರಿಗೆ ಹರಿಸ್ತಾನೆ ಅಂತ ಒಂದು ನಂಬಿಕೆ. ಸೊ ಆದ್ದರಿಂದ ಎಲ್ಲರೂ ಸಹ ಇದನ್ನು ಆಚರಣೆ ಮಾಡಿ ವೆಂಕಟೇಶ್ವರ ಸ್ವಾಮಿಯ ಒಂದು ಪೂಜೆಯನ್ನು ಮಾಡೋಣಂತೆ. ಈ ಪೂಜೆ ಮಾಡುವಂಥ ಶುಭ ಮುಹೂರ್ತ ಈಗ ನಮಗೆ ಧನುರ್ಮಾಸ ಸಹ ಆಗಿರೋದ್ರಿಂದ ನಮಗೆ ಸೋಮವಾರಕ್ಕೆ ಧನುರ್ಮಾಸ ಕೊನೆ ಆಗಿರುತ್ತದೆ. ಸೊ ಅದರಿಂದ ನಮಗೆ ಧನುರ್ಮಾಸ ಸಹ ಆಗಿರೋದ್ರಿಂದ ನಾವು ಯಾರಿಗೆಲ್ಲ ಧನುರ್ಮಾಸದಲ್ಲಿ ಪೂಜೆ ಮಾಡಲು ಆಗಿಲ್ವೋ ಅವರು ಈ ಏಕಾದಶಿ ಒಂದು ದಿವಸ ಸಹ ಮಾಡಿದರೆ ಸಾಕು, ನೂರು ವರ್ಷ ಸಾವಿರ ವರ್ಷ ಪೂಜೆ ಮಾಡಿದಂತೆ ನಮಗೆ ಪ್ರತಿಫಲ ಸಹ ಸಿಗ್ತಾ ಹೋಗ್ತದೆ. ಸೊ ನಮಗೆ ಬ್ರಾಹ್ಮಿ ಮುಹೂರ್ತವಿರುವಂಥದ್ದು ಬೆಳಿಗ್ಗೆ ಐದು ಗಂಟೆ ನಾಲ್ಕು ನಿಮಿಷದಿಂದ ಐದು ಗಂಟೆ ಐವತ್ನಾಲ್ಕು ನಿಮಿಷವರೆಗೂ ಇರ್ತದೆ. ಆ ಸಮಯದಲ್ಲಿ ನೀವು ಪೂಜೆ ಮಾಡ್ಕೋಬಹುದು. ಹಾಗೆ ದೇವಸ್ಥಾನಕ್ಕೆ ಹೋಗಿ ನೀವು ಅಶ್ವತ್ಥ ಮರದ ಒಂದು ಪೂಜೆ ಮಾಡಿಕೊಂಡು ನಂತರದಲ್ಲಿ ದೇವ ಈ ಮನೆಯಲ್ಲಿ ಸಹ ನೀವು ಪೂಜೆ ಸಹ ಮಾಡ್ಕೋಬೇಕು ಇದೇ ಸಮಯದಲ್ಲಿ. ಸೊ ಅದರಿಂದ ಸ್ವಲ್ಪ ಬೇಗ ಬೇಗನೆ ನೀವು ಮಾಡಿಕೊಂಡ್ರೆ ತುಂಬಾ ಉತ್ತಮವಾಗಿರುವಂಥದ್ದು. ಮತ್ತು ನಮಗೆ ಪ್ರಾತಃ ಸಂಧ್ಯಾಕಾಲ ಬರುವಂಥದ್ದು ಏಳು ಗಂಟೆ ನಾಲ್ಕು ನಿಮಿಷದಿಂದ ಎಂಟು ಗಂಟೆ ಐವತ್ತೆಂಟು ನಿಮಿಷವರೆಗೆ ನಮಗೆ ಪ್ರಾತಃ ಸಂಧ್ಯಾಕಾಲವಿರ್ತದೆ. ಆ ಒಂದು ಆ ಸಮಯದಲ್ಲಿ ಸಹ ನೀವು ಪೂಜೆ ಮಾಡ್ಕೋಬಹುದು ಬೆಳಗ್ಗೆನೆ. ಮತ್ತು ನಮಗೆ ಅಭಿಜಿತ್ ಮುಹೂರ್ತ ಇದು ನಮಗೆ ಮಧ್ಯಾಹ್ನದ ಸಮಯದಲ್ಲಿ ಬರ್ತದೆ. ಸೊ ನೀವು ಬೆಳಿಗ್ಗೆನೆ ಪೂಜೆ ಮಾಡಿಕೊಂಡು ಈ ಅಭಿಜಿತ್ ಮುಹೂರ್ತದಲ್ಲಿ ನೀವು ದೇವಸ್ಥಾನಕ್ಕೆ ಹೋಗ್ಕೊಂಡು ನೀವು ದರ್ಶನ ಮಾಡಿಕೊಂಡು ಬರುವಂಥದ್ದು ತುಂಬ ಒಂದು ಉತ್ತಮ. ಈ ಅಭಿಜಿತ್ ಮುಹೂರ್ತ ನಮಗೆ ಹನ್ನೆರಡು ಗಂಟೆ ನಾಲ್ಕು ನಿಮಿಷದಿಂದ ಹನ್ನೆರಡು ಗಂಟೆ ಐವತ್ತು ನಿಮಿಷವರೆಗೂ ಇರ್ತದೆ. ಆ ಸಮಯದಲ್ಲಿ ನೀವು ದೇವಸ್ಥಾನಕ್ಕೆ ಹೋಗ್ಕೊಂಡು ನೀವು ವೆಂಕಟೇಶ್ವರ ಸ್ವಾಮಿಗೆ ಒಂದು ತುಳಸಿ ಹಾರವನ್ನು ಕೊಟ್ಟು ಹಾಗೆ ಮತ್ತು ಹಳದಿ ಹೂವು ಇಷ್ಟನ್ನು ನೀವು ಕೊಟ್ಕೊಂಡು ವೆಂಕಟೇಶ್ವರ ಸ್ವಾಮಿ ಒಂದು ದರ್ಶನವನ್ನು ಸಹ ಮಾಡಿಕೊಂಡು ಬರಬಹುದು. ಹಾಗೆ ನಮಗೆ ಹತ್ತುವರೆಯಿಂದ ಹನ್ನೆರಡು ಗಂಟೆವರೆಗೆ ರಾಹುಕಾಲವಿರ್ತದೆ. ಆ ಸಮಯದಲ್ಲಿ ನೀವು ಏನು ಸಹ ಮಾಡಲು ಬರುವುದಿಲ್ಲ. ಹಾಗೆ ನಮಗೆ ಈ ಹತ್ತನೇ ತಾರೀಕು ಶುಕ್ರವಾರ ನಾವು ಈ ಈ ಮುಕ್ಕೋಟಿ ಏಕಾದಶಿಯನ್ನು ಆಚರಣೆ ಮಾಡ್ತೀವಿ, ವೈಕುಂಠ ಏಕಾದಶಿ. ಸೊ ಅದು ಮಾರನೇ ದಿವಸ ನಾವು ಪಾರಣವನ್ನು ಸಹ ಮಾಡಬೇಕು. ಪಾರಣದ ಸಮಯ ಅಂದರೆ ಇದು ನಾವು ಮಾಡುವಂಥದ್ದು ಶುಕ್ರವಾರ ಆಗಿರುತ್ತದೆ, ಹತ್ತನೇ ತಾರೀಕು.
ಬೆಳಿಗ್ಗೆ ಏಳು ಗಂಟೆ ಹದಿನೈದು ನಿಮಿಷದಿಂದ ಎಂಟು ಗಂಟೆ ಇಪ್ಪತ್ತೊಂದು ನಿಮಿಷವರೆಗೆ ಇರ್ತದೆ ಪಾರಣದ ಸಮಯ. ಆ ಸಮಯದಲ್ಲಿ ನೀವು ಬೆಳಿಗ್ಗೆನೇ ನೀವು ಎದ್ಕೊಂಡು ಮನೆಯೆಲ್ಲ ಶುದ್ಧಿ ಮಾಡಿ, ನೀವು ಕೂಡ ಸ್ನಾನ ಮಾಡಿಕೊಂಡು ಹೊಸಲು ಪೂಜೆ, ತುಳಸಿ ಪೂಜೆ, ನಿಮ್ಮ ಕುಲದೇವರ ಪೂಜೆ, ಮನೆ ದೇವರ ಪೂಜೆ ಎಲ್ಲದನ್ನು ಸಹ ಮುಗಿಸ್ಕೊಂಡು ವಿಷ್ಣುವಿಗೆ, ಮಹಾವಿಷ್ಣುವಿಗೆ ನೀವು ಒಂದು ಪೊಂಗಲ್ ಇಲ್ಲವಾದರೆ ಕೇಸರಿ ಬಾತ್ ಏನಾದರೂ ಒಂದು ಪ್ರಸಾದ ರೂಪವಾಗಿ ಮಾಡಿಕೊಂಡು ಪ್ರಸಾದವನ್ನಿಟ್ಟು ಪೂಜೆಯನ್ನು ಮಾಡಿಕೊಂಡು ನಂತರ ನೀವು ತುಳಸಿ ತೀರ್ಥವನ್ನು ತೆಗೆದುಕೊಂಡಿದ್ದ ನಂತರ ಉಪವಾಸವನ್ನು ಬಿಡಬಹುದು. ಈ ಥರ ನೀವು ಉಪವಾಸವನ್ನು ಆಚರಣೆ ಮಾಡಬೇಕಾಗಿರುತ್ತದೆ. ತುಂಬಾ ಒಂದು ಒಳ್ಳೆಯದು, ಎಲ್ಲರೂ ಸಹ ಆಚರಣೆ ಮಾಡೋದಂತೆ. ಮತ್ತು ದೀಪಾರಾಧನೆ ಬಗ್ಗೆ ತಿಳಿಸ್ಕೊಡ್ಬೇಕಾಗಿರುತ್ತದೆ. ಈಗಾಗಲೇ ನಾನು ನಿಮಗೆ ಅಕ್ಕಿತ ದೀಪಾರಾಧನೆ ತಿಳಿಸ್ಕೊಡ್ತಿದ್ದೇನೆ, ಹಾಗೆ ಶಂಕುಚಕ್ರ ನಾಮ ದೀಪಾರಾಧನೆ ತಿಳಿಸ್ಕೊಡ್ತಿದ್ದೇನೆ, ಕಾಮಾಕ್ಷಿ ದೀಪಾರಾಧನೆ ಮಾಡ್ಬೋದು, ಮತ್ತು ದಿನನಿತ್ಯ ಹಚ್ಚುವಂಥ ಒಂದು ದೀಪ. ಅದ್ರ ಜೊತೆಗೇನೆ ನೀವು ನಿಮಗೆ ಒಂದು ನೆಲ್ಲಿಕಾಯಿ ಸಿಕ್ಕಿದ್ರೆ ಅದು ನೆಲ್ಲಿಕಾಯಿ ದೀಪಾರಾಧನೆ ಸಹ ಮಾಡ್ಬೋದು. ಯಾಕಂದರೆ ಈ ಆಮ್ಲ ದೀಪಾರಾಧನೆ ಲಕ್ಷ್ಮಿಗೆ ಸಹ ತುಂಬ ಪ್ರಿಯವಾಗಿರುವಂಥದ್ದು, ಹಾಗೆ ಅದ್ರ ಜೊತೆಗೇನೆ ವೆಂಕಟೇಶ್ವರ ಸ್ವಾಮಿಗೆ ಸಹ ತುಂಬ ತುಂಬ ಪ್ರಿಯವಾಗಿರುವಂಥದ್ದು. ಆದ್ದರಿಂದ ಈ ಆಮ್ಲ ದೀಪಾರಾಧನೆ, ನೆಲ್ಲಿಕಾಯಿ ದೀಪಾರಾಧನೆಯನ್ನು ಸಹ ಮಾಡಬಹುದು. ಉಪವಾಸವನ್ನು ಯಾವ ರೀತಿ ಆಚರಣೆ ಮಾಡಬೇಕಂದ್ರೆ, ಗುರುವಾರ ಅಂದರೆ ಇವತ್ತು ರಾತ್ರಿಯಿಂದ ನೀವು ಉಪವಾಸವನ್ನು ಬಿಡಬೇಕು. ಬೆಳಿಗ್ಗೆ ನೀವು ಏನು ಊಟವನ್ನು ಮಾಡಿರ್ತೀರಿ ಅಷ್ಟೇ ನಮಗೆ ಕೊನೆ ಆಗಿರ್ತದೆ. ಆ ರಾತ್ರಿ ಸಮಯದಲ್ಲಿ ನೀವು ರಾತ್ರಿಯಿಂದ ಉಪವಾಸ ಮಾಡಬೇಕು. ಅಂದರೆ ರಾತ್ರಿ ಸಮಯದಲ್ಲಿ ನೀವು ಅವಲಕ್ಕಿ, ಉಪ್ಪಿಟ್ಟು ಈ ಥರ ನೀವು ತೆಗೆದುಕೊಳ್ಳಬಹುದು. ಮತ್ತು ಶುಕ್ರವಾರ ಸಂಪೂರ್ಣವಾಗಿ ನೀವು ಉಪವಾಸವಿದ್ದು ಹಾಲು ಹಣ್ಣನ್ನು ನೀವು ತೆಗೆದುಕೊಂಡು ಉಪವಾಸ ಮಾಡಬಹುದು. ಮತ್ತು ನಾವು ಶುಕ್ರವಾರ ಸಂಪೂರ್ಣವಾಗಿ ಉಪವಾಸವಿದ್ದು ಶನಿವಾರ ಪಾರಣವನ್ನು ಮಾಡಬೇಕು. ಪಾರಣದ ಸಮಯ ಈಗಾಗಲೇ ನಿಮಗೆ ತಿಳಿಸ್ಕೊಡ್ತಿದ್ದೇನೆ. ಇಷ್ಟು ನಾವು ಉಪವಾಸ ಮಾಡುವಂಥ ಒಂದು ಕ್ರಮಗಳು. ಹಾಗೆ ಯಾವ ತಪ್ಪುಗಳನ್ನು ಮಾಡಬಾರ್ದಂದರೆ, ನೀವು ಪೂಜೆ ನಿಮ್ಮ ಮನೆಯಲ್ಲಿ ನೀವು ಪೂಜೆ ಮಾಡ್ತೀರಿ, ಬೇರೆಯವರು ಮಾಡಿಲ್ಲ ಅನ್ ಅಂದರೂ ಸಹ ಪರವಾಗಿಲ್ಲ. ಆದರೆ ಈರುಳ್ಳಿ ಬೆಳ್ಳುಳ್ಳಿಯನ್ನು ಹಾಕಿರುವಂಥ ಒಂದು ಅಡುಗೆಯನ್ನು ಸಹ ನಾವು ಮನೆಯಲ್ಲಿ ಮಾಡುವುದು ಬರುವುದಿಲ್ಲ. ಅದನ್ನು ಸಹ ನಾವು ನೆನಪಿನಲ್ಲಿ ಇಟ್ಕೋಬೇಕು. ಹಾಗೆ ಮಧ್ಯಾಹ್ನದ ಸಮಯದಲ್ಲಿ ಮಲಗಲು ಸಹ ಬರುವುದಿಲ್ಲ. ಯಾಕಂದರೆ ನಾವು ಬ್ರಾಹ್ಮಿ ಮುಹೂರ್ತದಲ್ಲೇ ಪೂಜೆ ಮಾಡಿಕೊಂಡಿರ್ತೇವೆ, ನಿದ್ದೆ ಬರ್ತದೆ ಮಧ್ಯಾಹ್ನದ ಸಮಯದಲ್ಲಿ. ಆದರೂ ಸಹ ನಾವು ಮಲಗಲು ಬರುವುದಿಲ್ಲ. ನಾವು ಜಾಗ್ರತೆಯಿಂದ ಇದ್ದು ವಿಷ್ಣು ಸಹಸ್ರನಾಮ, ಹಾಗೆ ವೆಂಕಟೇಶ್ವರ ಸ್ವಾಮಿಯ ಒಂದು ಅಷ್ಟೋತ್ತರ, ಹಾಗೆ ಸುಪ್ರಭಾತ, ಕ ಮತ್ತು ಮಂಗಲಾಸನ ಎಲ್ಲದನ್ನು ಸಹ ನಾವು ಓದ್ಕೊಂಡು ಬೆಳಿಗ್ಗೆ ಸಂಜೆ ಎರಡೂ ಸಮಯದಲ್ಲೂ ಸಹ ನಾವು ಓದ್ಕೊಂಡು ಪೂಜೆಯನ್ನು ಮಾಡಬೇಕಾಗಿರ್ತದೆ. ಬೆಳಿಗ್ಗೆ ನೀವು ಸುಪ್ರಭಾತವನ್ನು ಹೇಳ್ತಾ ಹೇಳ್ತಾ ನೀವು ಪೂಜೆಯನ್ನು ಮಾಡ್ಕೊಂಡ್ರೆ ತುಂಬಾ ಒಳ್ಳೆಯದು. ನಾನು ನಿಮ್ಗೆ ಈಗಾಗಲೇ ಮುತ್ಯಾಲ ಆರತಿಯನ್ನು ಸಹ ತಿಳಿಸ್ಕೊಟ್ಟಿದ್ದೇನೆ, ಅದನ್ನು ಸಹ ನೀವು ಮಾಡಬಹುದು.
ಮತ್ತು ನೀವು ಕೆಟ್ಟ ಮಾತನ್ನು ಆಡಲು ಹೋಗಬಾರ್ದು. ಆವತ್ತಿನ ದಿವಸ ನೀವು ಒಂದು ವೇಳೆ ನೀವು ಆಡಿದ್ದೇ ಆದಲ್ಲಿ ಅವರು ತಿರುಗಿ ಅವರು ಏನು ಹೇಳ್ತಾರೋ ಅದು ಆ ಮಾತು ತುಂಬಾ ಒಂದು ಕಠೋರವಾಗಿರುವಂಥದ್ದು. ಆ ಒಂದು ಆ ಮಾತು ನಮಗೆ ತಿರುಗಿಸ್ತದೆ. ಸೊ ಅದರಿಂದ ಆವತ್ತಿನ ದಿವಸ ಮಾತ್ರ ನೀವು ಹೇಳಲು ಹೋಗಬಾರ್ದು. ಹಾಗೆ ಯಾವುದೇ ಪ್ರಾಣಿ ಹಿಂಸೆ ಮಾಡಲು ಹೋಗಬೇಡಿ. ಮತ್ತು ಬ್ರಹ್ಮಚರ್ಯವನ್ನು ಪಾಲನೆ ಮಾಡಬೇಕು. ಈ ಥರ ನೀವು ಕಟ್ಟುನಿಟ್ಟಾಗಿ ಉಪವಾಸವನ್ನು ಮಾಡಿಕೊಂಡು ಈ ವೆಂಕಟೇಶ್ವರ ಸ್ವಾಮಿಯ ಒಂದು ಧ್ಯಾನವನ್ನು ಮಾಡಿದ್ದೇ ಆದಲ್ಲಿ ಖಂಡಿತವಾಗಿ ನೂರು ಪರ್ಸೆಂಟ್ ಸಹ ನಿಮಗೆ ವೆಂಕಟೇಶ್ವರ ಸ್ವಾಮಿಯ ಒಂದು ಅನುಗ್ರಹ ಸಹ ಸಿಗ್ತದೆ. ನೋಡಿದ್ರೆ ಫ್ರೆಂಡ್ಸ್, ನಮಗೆ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ವೈಕುಂಠ ಏಕಾದಶಿಯ ಪೂಜೆ ಮಾಡುವಂಥ ಒಂದು ಶುಭ ಸಮಯಗಳು, ಪಾರಣ ಸಮಯ, ಉಪವಾಸ ಮಾಡುವ ಒಂದು ವಿಧಾನ, ಹಾಗೆ ಯಾವ ತಪ್ಪುಗಳನ್ನು ಸಹ ಮಾಡಬಾರ್ದಂತ ಸಂಪೂರ್ಣವಾಗಿ ತಿಳಿಸ್ಕೊತಿದ್ದೀನಿ. ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ಯಾವುದೇ ಕಾರಣಕ್ಕೂ ಪ್ಲೀಸ್ ಫ್ರೆಂಡ್ಸ್ ನನಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಮತ್ತು ನಾನು ಸಹ ನಿಮ್ಮೆಲ್ಲರಿಗೂ ಸಹ ಒಳ್ಳೆಯದಾಗಲಿ ಅಂತ ವೆಂಕಟೇಶ್ವರ ಸ್ವಾಮಿ ಹತ್ರ ಕೇಳ್ಕೊಳ್ತೇನೆ. Thank you.